ಹೋರಾಟವನ್ನು ಮಾಡ್ತಾ ಇದ್ವಿ. ರಾಜ್ಯಾಧ್ಯಕ್ಷ ಪಾಲ್ಗೊಳ್ತಾ ಇದ್ದಾರೆ. ಹೋರಾಟದ ನಂತರ ಈ ಸರ್ಕಾರಕ್ಕೆ ಒಂದು ನಾಲ್ಕು ದಿವಸ ಗಡುವು ಕೊಡ್ತೀವಿ. ತಕ್ಷಣ ಮೆಕ್ಕೆಜೋಳ ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ರೆ ನೋಡಿ, ಭತ್ತ ಹೆಸರು ನೋಂದಾವಣೆ ಮಾಡ್ತಾರೆ, ಲಿಮಿಟ್ ಆಗಿ ತಗೊಂತಾರೆ. ನಾವು ಹೇಳ್ತೀವಿ ರೈತರು ಬೆಳೆದ ಸಂಪೂರ್ಣ ಮೆಕ್ಕೆಜೋಳ ಭತ್ತ ಖರೀದಿ ಮಾಡಲೇಬೇಕು. ಕೇಂದ್ರ ಸರ್ಕಾರ ಕಡೆ ಬೆರಳು ಮಾಡಿ ತೋರಿಸಬಾರ್ದು. ಕೇಂದ್ರ ಸರ್ಕಾರ ಕಡೆ ಯಾಕೆ ಬೆರಳು ಮಾಡಿ ತೋರಿಸ್ತೀರಿ? ಈಗ ರಾಜ್ಯದಲ್ಲಿ ಜನ ನಿಮ್ಗೆ ಅಧಿಕಾರ ಕೊಟ್ಟಿಲ್ಲ, ಸರ್ಕಾರ ಪಾಪರಾಗಿದೆ ಅಂತ ಹೇಳ್ರಿ, ಸರ್ಕಾರದ ಖಜಾನೆ ಹಣ ಇಲ್ಲ ಅಂತ ಹೇಳ್ರಿ, ಹೇಳ್ರಿ, ಅದನ್ನಾದ್ರೂ ಹೇಳ್ಬೇಕಲ್ಲ. ಸುಮ್ಮನೆ ನಾಮಕಾವಸ್ಥೆ ಯಾಕೆ ಮಾಧ್ಯಮಕ್ಕೆ ಹೇಳಿ ಕೇಳಿ ಬಿಡುಗಡೆ ಮಾಡ್ತೀರಿ? ಆದೇಶ ಮಾಡಿದ್ದೀರಾ? ಸರ್ಕಾರ ಆದೇಶ ಮಾಡೇ ಇಲ್ಲ. ಸರ್ಕಾರ ನಮ್ಮ ಹೋರಾಟಕ್ಕೆ ಮಣಿದಿದ್ರೆ ಮುಂದಿನ ಹೋರಾಟ ಸಂಘರ್ಷ ಈ ಸರ್ಕಾರದ ವಿರುದ್ಧ ನಾಳೆ ನಾವೆಲ್ಲ ಮುಖಂಡರು ಸೇರಿ ಮುಂದಿನ ಯಾವ ಹೋರಾಟ ಮಾಡಬೇಕು ದಾವಣಗೆರೆ ಜಿಲ್ಲೆಯಲ್ಲಿ. ಇದು ದಾವಣಗೆರೆ ಗಂಡು ಮೆಟ್ಟಿನ ಭೂಮಿ ನೋಡಿ. ಹೊನ್ನಾಳಿಯಲ್ಲಿ ಹಚ್ಚಿದಂಥ ಕಿಚ್ಚು, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ಎರಡೂ ಬಂದ್ ಮಾಡಿದ್ವಿ ನಾವು, ಏಳು ಹೋಬಳಿ ಬಂದ್ ಮಾಡಿದ್ವಿ. ಅದೇ ರೀತಿ ದಾವಣಗೆರೆ ಜಿಲ್ಲೆಯಲ್ಲಿ ದೊಡ್ಡ ಹೋರಾಟ ಆಗುತ್ತೆ. ಮುಂದೆ ಯಾವ ರೀತಿ ಹೋರಾಟ ಸ್ವರೂಪ ಬರ್ಬೇಕಂತೇಳಿ ನಾಳೆ ಅವರಾತ್ರಿ ದಡಿ ಸತ್ಯಾಗ್ರಹನೋ ಅದು ಉಪವಾಸ ಸತ್ಯಾಗ್ರಹನೋ ನಾಳೆ ರಾಜ್ಯದ ಅಧ್ಯಕ್ಷರು ಬಂದ ನಂತರ ನಾವೆಲ್ಲ ಸೇರಿ ನಿರ್ಧಾರ ಮಾಡ್ತೀವಿ.
ಲೇಟ್ ಆಗಲಿಲ್ಲ ಸರ್ ಇದು ಹೋರಾಟ ನಿಮ್ಗೆ, ಯಾಕಂದ್ರೆ ಮೆಕ್ಕೆಜೋಳ ಈಗ ಖಾಲಿ ಆಗಿದಾವೆ ಆಲ್ರೆಡಿ.
ನೋಡೋಣ ಎಲ್ಲಿ ಖಾಲಿಯಾಗಿದೆ. ಹೊನ್ನಾಳಿಯಲ್ಲಿ ಕಳೆದ ವಾರ ಇಡೀ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿ ಹೋರಾಟ ಆಗಿದ್ದು ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಲ್ಲಿ. ರೈತರು ಮೆಕ್ಕೆಜೋಳ ಕಟಾವು ಮಾಡಿದ್ದಾರೆ. ಆದರೆ ಏನು ಎ ಪಿ ಎಂ ಸಿಗೆ ಕೆಲವರೆಲ್ಲ ತಂದು ಡ್ರೈ ಮಾಡ್ತಾ ಇದ್ದಾರೆ. ಖರೀದಿದಾರರು ಮುಂದೆ ಬರ್ತಾ ಇಲ್ಲ. ಸಾವಿರದ ಐನೂರು ಆರುನೂರು ಭಾಳ ಒಣಗಿದ್ರೆ ಸಾವಿರದ ಎಂಟುನೂರು ಕೇಳ್ತಾ ಇದಾರೆ. ರೈತರು ಯಾರು ಕೊಟ್ಟಿಲ್ಲ. ಯಾವುದೇ ಕಾರಣಕ್ಕೂ ವಿಳಂಬ ಇಲ್ಲ. ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿ ಹೋರಾಟ ಮಾಡಿದ್ದು ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ದಾವಣಗೆರೆ ಜಿಲ್ಲೆನೇ ಮೊದಲನೇದು. ಧನ್ಯವಾದಗಳು. ಮಂಗಳವಾರ ಹತ್ತು ಗಂಟೆಗೆ ಕಾಂಗ್ರೆಸ್ ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯ ರೈತ ಮೋರ್ಚಾ, ಭಾರತೀಯ ಜನತಾ ಪಾರ್ಟಿ ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ರೈತರು ಬೆಳೆದಂತ ಭತ್ತ ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಹಸಿ ಸುಳ್ಳು ಹೇಳ್ತಾರೆ. ಕೇಂದ್ರ ಸರ್ಕಾರ ಎಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಆಮದು ಮಾಡ್ಕೊಂಡ ಅಂತ ಹೇಳಿದ್ದಾರೆ, ಇಂಪೋರ್ಟ್ ಮಾಡ್ಕೊಂಡಿಲ್ಲ. ಮತ್ತು ಭತ್ತ ಈಗಾಗಲೇ ಭತ್ತ ಕಟಾವು ಆಗ್ತಾ ಇದೆ. ಮೆಕ್ಕೆಜೋಳ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡಿದೆ, ಭತ್ತಕ್ಕೂ ನಿಗದಿ ಮಾಡಿದೆ. ನಾವ್ ಹೇಳ್ತಾ ಇದೀವಿ, ಕೇಂದ್ರ ಸರ್ಕಾರ ಏನ್ ಬೆಂಬಲ ಬೆಲೆ ಘೋಷಣೆ ಮಾಡಿದೆ, ರಾಜ್ಯ ಸರ್ಕಾರ ತಕ್ಷಣ ಸುಳ್ಳು ಹೇಳಿದೆ. ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ನಾಲ್ಕು ದಿವಸಗಳ ಹಿಂದೆ ಏನು ಮೆಕ್ಕೆಜೋಳ ಖರೀದಿ ಮಾಡ್ತೀವಿ ಅಂತ ಹೇಳಿ ಮಾಧ್ಯಮದಲ್ಲಿ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಹತ್ತು ಲಕ್ಷ ಟನ್ ಅಂತ ಹೇಳಿದರೆ ನಾವು ಹೇಳ್ತಿದೀವಿ, ರೈತರು ಬೆಳೆದಂತ ಸಂಪೂರ್ಣ ಮೆಕ್ಕೆಜೋಳ ಭತ್ತ ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಇದ್ರ ಜೊತೆಗೆ ಮೆಕ್ಕೆಜೋಳ ಏನು ಎರಡ್ ಸಾವಿರದ ನಾನ್ನೂರು ಕೇಂದ್ರ ಸರ್ಕಾರ ಆರ್ನೂರು ರೂಪಾಯಿ ಹೆಚ್ಚುವರಿಯಾಗಿ ಕೊಡಬೇಕು, ಭತ್ತಕ್ಕೆ ಒಂದ್ ಸಾವಿರ ರೂಪಾಯಿ ಹೆಚ್ಚುವರಿಯಾಗಿ ಕೊಡಬೇಕು. ಆವರ್ತನ ಇದರಿಂದ ರಾಜ್ಯ ಸರ್ಕಾರ ತಕ್ಷಣ ಸುಳ್ಳು ಹೇಳದೆ ನಾವು ಮೌಖಿಕ ಆದೇಶ ಒಪ್ಪಲ್ಲ. ನಾಳೆ ನಮ್ಮ ರಾಜ್ಯದ ಅಧ್ಯಕ್ಷರು ಸನ್ಮಾನ್ಯ ವಿಜಯೇಂದ್ರ ಅವರು ಈ ಹೋರಾಟದಲ್ಲಿ ಪಾಲ್ಗೊಳ್ತಾರೆ ಮತ್ತು ರೈತ ಮೋರ್ಚಾ ಅಧ್ಯಕ್ಷ ನಡಹಳ್ಳಿ ಅವರು, ನಮ್ಮ ಎಸ್ ಎ ರವೀಂದ್ರನಾಥ್ ಅವರು, ಜಿಲ್ಲೆಯ ಎಲ್ಲ ಮುಖಂಡರುಗಳು ಪಾಲ್ಗೊಳ್ತೀವಿ. ಈ ಸರ್ಕಾರಕ್ಕೆ ಚಾಟಿ ಏಟು ಬೀಸ್ತೀವಿ. ಅಂಬೇಡ್ಕರ್ ಪುತ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಎತ್ತಿನ ಗಾಡಿಲಿ ಮೆರವಣಿಗೆ ಮುಖಾಂತರ, ಪ್ರತಿಭಟನೆ ಮುಖಾಂತರ ಈ ಮಹಾನಗರ ಪಾಲಿಕೆ ಎದುರಿಗೆ ಬೃಹತ್ ಹೋರಾಟ ಪ್ರತಿಭಟನೆ ಸಭೆ ಏರ್ಪಡಿಸಿದ್ವಿ. ನಾಳೆ ರಾಜ್ಯದ ಅಧ್ಯಕ್ಷರು ಪಾಲ್ಗೊಳ್ತಾರೆ. ದೊಡ್ಡ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರುಗಳು, ರೈತ ಬಂಧುಗಳು ಆಗಮಿಸಬೇಕು. ನಂತರ ಎ ಸಿ ಕಚೇರಿ ಮುತ್ತಿಗೆನೂ ಆಗ್ತದೆ.